TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ತುಳಸಿ ಬಳೆ ಈ 5 ಚಮತ್ಕಾರಿ ವಿಷಯಗಳನ್ನು ತಾವು ಅವಲೋಕನ ಮಾಡಿ ಹಾಗೆ ಅದನ್ನು ಅನುಷ್ಠಾನ ಮಾಡಿ. ಖಂಡಿತ ಇದರಿಂದ ನಿಮ್ಮ ಮನೆಯಲ್ಲಿ ಏನು ಕಾಣ್ತಾ ಇದೆ ಈ ಹಣಕಾಸಿನ ಸಮಸ್ಯೆ ನಿಲ್ಲುತ್ತೆ, ದುಡ್ಡಿನ ಸುರಿಮಳೆ ಸುರಿಯುತ್ತೆ ಎಂಬುದಾಗಿ ನಾನು ಖಚಿತವಾಗಿ ಭರವಸೆ ಕೊಡ್ತಾ ಇದ್ದೀನಿ. ತುಳಸಿಯ ಸ್ಥಾನ ಅದು ದೈವಿಕ ಸ್ಥಾನ ಎಂಬುದಾಗಿ ಹೇಳ್ತೀವಿ ನಾವು. ಇಲ್ಲಿ ತಾವು ಮಾಡುವಂತಹ ಪೂಜಾ ಕೈಂಕರ್ಯಗಳು ಏನಿದ್ದಾವೆ ನಿಮ್ಮ ಮನೆಯ ವಾತಾವರಣವನ್ನು ಸರಿಪಡಿಸುತ್ತೆ, ಆ ಮನೆಯಲ್ಲಿ ಇರ್ತಕ್ಕಂತಹ ಜಡವನ್ನು ತೊಲಗಿಸುತ್ತೆ, ಆ ಮನೆಯನ್ನು ಬಹಳಷ್ಟು ಸುಭಿಕ್ಷವಾಗಿ ಇಡುತ್ತೆ. ಈಗಿನ ಒಂದು ದಿನಮಾನಗಳಲ್ಲಿ ಆರ್ಥಿಕವಾದಂತಹ ಸಮಸ್ಯೆಗಳೇ ಅಧಿಕವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಹಣಕಾಸಿನ ವಿಷಯದಲ್ಲಿ ಫೇಲ್ಯೂರು, ಏನೇ ಮಾಡಿದ್ರೂ ದುಡ್ಡು ಬರೋದಿಲ್ಲ, ಮನೆಯಲ್ಲಿ ಖಾಲಿ, ಹಣ ಖಾಲಿ, ಜೇಬು ಖಾಲಿ, ಈ ರೀತಿಯಾದಂಥ ಪರಿಸ್ಥಿತಿ ಒತ್ತಡಗಳಿಂದ ತಾವು ನರಳಾಟ ಅನುಭವಿಸ್ತಾ ಇರ್ತೀರ. ಸ್ಥಿತಿ ಹೇಗಿದೆ ಅಂದರೆ ಬಹಳ ಕಷ್ಟಪಟ್ಟು ದುಡಿಬೇಕು, ತಿಂಗಳು ಪೂರ್ತಿ ದುಡಿದಿರ್ತಾರೆ. ಕೆಲವೊಂದು ವರ್ಗ 12, 18, 20 ಸಾವಿರ ರೂಪಾಯಿ ದುಡಿಯೋಷ್ಟು ಒಂದು ಯಾವುದೋ ಒಂದು ಕೆಲಸಕ್ಕೆ ಹೋಗಿರ್ತಾರೆ. 1ನೇ ತಾರೀಕು 15ನೇ ತಾರೀಕು ಸಂಬಳ ತೊಗೊಂಬಂದರೆ 1 ರೂಪಾಯಿ ಜೇಬಲ್ಲಿ ಇರೋದಿಲ್ಲ. ಯಾಕಂದರೆ ಖರ್ಚು ವಿಪರೀತ ಆಗಿದೆ. ಸುಮ್ಮನೆ ಹೇಳೋವಂಥದ್ದಲ್ಲ. ಏನಾರ ಒಂದು ಏನೋ ತರಲಿಕ್ಕೆ ಹೋದ್ರೂ 500, 1000 ಇಲ್ಲದೆ ಬರಲಿಕ್ಕಾಗೋದಿಲ್ಲ. ಅಂಥ ಒಂದು ಸ್ಥಿತಿಯಲ್ಲಿ ನಾವು ಜೀವನ ಮಾಡ್ತಾಯಿದ್ವಿ. ಅಧಿಕವಾದಂಥ ಖರ್ಚು, ದುಡಿಯೋದಿಷ್ಟು, ಎಲ್ಲಿಗೆ ಹೋಗುತ್ತದು? ಏನೋ ಮನೆಯಲ್ಲಿ ಯಾವುದೋ ಒಂದು ಆರೋಗ್ಯದಲ್ಲೋ ಯಾವುದೋ ಒಂದು ಸಮಸ್ಯೆ ಆದರೆ ಆ ಆಸ್ಪತ್ರೆಗೆ ಓಡಾಡಲಿಕ್ಕೂ ಸಹ ದುಡ್ಡು ಖರ್ಚು ಮಾಡಬೇಕು. ಒಬ್ಬರು ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಬರ್ಬೇಕಂದ್ರೆ 500 ರೂಪಾಯಿ ಕೊಡಬೇಕು, ಮೆಡಿಸನ್ಗೆ ಒಂದು 500 ರೂಪಾಯಿ, 1000 ರೂಪಾಯಿ ಅಲ್ಲೇ ಹೋಗಿರುತ್ತೆ. ಇಂಥ ಒಂದು ಸ್ಥಿತಿಯಲ್ಲಿ ಬದುಕ್ತಾ ಇರ್ತೇವೆ. ಕೆಲವೊಂದು ಜನ ದುಡ್ಡು ಬಹಳಷ್ಟು ಬರುತ್ತೆ, ಉಳಿತಾಯ ಮಾಡೋದಿಲ್ಲ, ವಿಪರೀತ ಖರ್ಚು, ಬೇಕಾಗಿದ್ದನ್ನ ತಗೊಳ್ಳೋದು, ಬೇಕಾಗಿದ್ದನ್ನ ಖರ್ಚು ಮಾಡೋದು, ಯಾವುದಾದ್ರೂ ಒಂದು ಸ್ವರೂಪವಾಗಿ ಎಲ್ಲೋ ಒಂದು ಬಿಸ್ನೆಸ್ ಕೈ ಹಾಕಿ ಅಲ್ಲೆಲ್ಲ ದುಡ್ಡನ್ನು ಹಾಳು ಮಾಡ್ಕೊಳೋದು. ಯಾಕಂದರೆ ವಿವೇಚನೆ ಮಾಡಿ ಏನೂ ಕೆಲಸ ಮಾಡೋದಿಲ್ಲ, ಅವ್ರು ಮನ ಬಂದಂತೆ ಮಾಡ್ತಾರೆ, ಎಲ್ಲ ಒಂದು ನಷ್ಟ ಮಾಡಿಕೊಳ್ತಾರೆ, ಅದರಿಂದ ಅನಾಹುತದಲ್ಲಿ ಸಿಕ್ಕಾಕೊಳ್ತಾರೆ. ಈ ಒಂದು ಪರಿಸ್ಥಿತಿ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಅಥವಾ ಹಠಾತ್ತನೆ ಹುಟ್ಟುವಂತಹ ಕೆಲವೊಂದು ಬಾಧೆ, ಸಮಸ್ಯೆ, ದಾರಿದ್ರ್ಯಗಳು ಕೂಡ ಮನುಷ್ಯನನ್ನು ಬಹಳಷ್ಟು ಜರ್ಜರಿತವಾಗಿ ಮಾಡುವಂಥ ಸಾಧ್ಯತೆ ಇರ್ತದೆ. ಇಲ್ಲಿ ಒಟ್ಟಾರೆ ವಿಷಯ ಏನಂತಂದರೆ ಮನೆಯಲ್ಲಿ ಹಣದ ಒಂದು ಸಮಸ್ಯೆ ಎದುರಾಗುತ್ತೆ, ಆರ್ಥಿಕವಾಗಿ ಬೆಳವಣಿಗೆ ಆಗೋದಿಲ್ಲ, ಹಣಕಾಸಿನ ಅಡಚಣೆ ಯಾವ ರೀತಿಯಲ್ಲಿ ಅಂತಂದರೆ ಸಾಲದಂತಹ ಬಾಧೆಗೆ ತೆಗೆದುಕೊಂಡು ಹೋಗುತ್ತೆ. ಅಥವಾ ಏನೋ ಒಂದು ಸುಭಿಕ್ಷವಾಗಿ ದುಡಿದು ಮನೇಲಿ ಹಣ ಇಟ್ಟಿದ್ರೆ ಯಾರಿಗೋ ಕೊಟ್ಟು ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ಬಂದಿರುತ್ತೆ. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ವಿವೇಚನೆಯ ಕೊರತೆ. ಯಾರೋ ಬರ್ತಾರೆ, ನಮಗೆ ಮಾತಾಡ್ತಾರೆ, ಇಂದ್ರ ಚಂದ್ರ ಅಂತ ಹೇಳಿ ಹೊಗಳ್ತಾರೆ, ಏನೋ ದೊಡ್ಡದಾಗಿ ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಹೋಗ್ತೀರಾ, ಸಹಾಯ ಮಾಡ್ತೀರಾ, ದುಡ್ಡು ಕಳ್ಕೊತೀರಾ, ಮನೆಗೆ ಬರ್ತೀರಾ.
ಕೇಳಲಿಕ್ಕೆ ಹೋದರೂ ಸಹ ಒಂದು ರೀತಿಯಲ್ಲಿ ತಮಾಷೆಯಾಗಿ ಉಡಾಫೆಯಾಗಿ ಮಾತಾಡಿ ಕಳಿಸುವಂಥದ್ದು ಅಥವಾ ನಿಮ್ಮನ್ನೇ ಗದರಿ ಕಳಿಸುವಂಥ ಒಂದು ವ್ಯವಸ್ಥೆ ಜನಗಳಿಂದ ಬರುತ್ತೆ. ನೋಡಿ, ನಾವು ಮಾಡ್ಕೊಳ್ಳುವಂಥ ಪ್ರಮಾದಗಳಿಂದಲೇ ನಾವು ಸಾಕಷ್ಟು ಹಾನಿಯನ್ನು ಅನುಭವಿಸ್ತಾ ಇರ್ತೀವಿ. ಇಷ್ಟೆಲ್ಲ ನಮ್ಮ ಯೋಚನೆ ಬದ್ಧತೆಗಳಿಂದ ಸಮಸ್ಯೆಗಳನ್ನು ಮಾಡಿಕೊಂಡೆ ಕೊನೆಯದಾಗಿ ಆ ದೇವರು ನಮ್ಮನ್ನು ನೋಡ್ತಾ ಇಲ್ಲ, ಇವ್ರು ಹೆಂಗೆ ಮಾಡಿದ್ರು, ಅವ್ರು ಹೆಂಗೆ ಮಾಡಿದ್ರು, ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಮಾಟ ಮಾಡಿದ್ದಾರೆ, ಹಿಂಗಾಗಿದೆ ಹಂಗಾಗಿದೆ, ಅದಕ್ಕೊಂದು ಕಥೆನ ಹೇಳಿಬೋದಾಗಿದೆ. ಆ ಕತೆಗೆ ತಾವು ಏನು ಮಾಡ್ತೀರಾ, ಇನ್ನೊಬ್ಬರ ಮೇಲಾಗಿ ನೀವು ಪ್ರಾಮಾಣಿಕರು, ಮಿಕ್ಕವರೆಲ್ಲ ಸರಿ ಇಲ್ಲ ಎಂಬುದಾಗಿ ಖಾತ್ರಿಪಡಿಸ್ಕೊಂಡು ನಿಮ್ಮನ್ನು ನೀವು ಸಮಾಧಾನ ಮಾಡಿಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿರ್ತೀರ. ಅದು ನಿಜ ಇರ್ಬೋದು, ಇಲ್ಲದೇನೂ ಇರ್ಬೋದು. ಆದರೆ ವಿವೇಚನೆ ಯಾರ್ದು, ಬುದ್ಧಿವಂತಿಕೆ ಯಾರ್ದು, ವಿಷಯ ಸ್ಥಿತಿ ಯಾರ್ದು, ದುಡ್ಡು ಯಾರ್ದು, ಅದನ್ನು ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು, ಯಾರಿಗೆ ಕೊಡಬೇಕು, ಯಾವ ರೀತಿಯಲ್ಲಿ ತಗೊಳ್ಬೇಕು, ಆ ಹಣನ ಹೇಗೆ ಬಳಸಬೇಕು, ಸ್ವಲ್ಪ ಅದ್ರ ಬಗ್ಗೆ ಆಲೋಚನೆ ಮಾಡಿದರೆ ಸಾಕಷ್ಟು ಸಮಸ್ಯೆಗಳೇ ಅಲ್ಲಿ ಬಗೆಹರಿಯುವಂಥ ಒಂದು ಸಾಧ್ಯತೆಗಳಿರುತ್ತೆ. ಇಷ್ಟೆಲ್ಲ ವಿಷಯಗಳು ಇದನ್ನು ಹೊರತುಪಡಿಸಿ ನೋಡಿ, ನೈಸರ್ಗಿಕವಾಗಿ ಸಮಾಜದಲ್ಲಿ ಬರ್ತಕ್ಕಂಥ ಕೆಲವು ವಿಪತ್ತುಗಳು ಬಂದೇ ಬರ್ತದೆ. ಆರೋಗ್ಯದಂಥ ಬಾಧೆ ಅಥವಾ ಏನೋ ಮಾಡ್ಲಿಕ್ಕೆ ಹೋಗ್ತಾರೆ, ಕಾಲೇಜು, ಸ್ಕೂಲು, ಮಕ್ಕಳಿಗೆ ಅಂಥದ್ದು ಇಂಥದ್ದು, ಇವೆಲ್ಲ ಕಾರಣದಿಂದ ಹಣ ಖರ್ಚಾಗಲೇಬೇಕು, ಹಾಗೆ ಆಗುತ್ತೆ. ಆದರೆ ದುಡಿಮೆಯ ಒಂದು ವಿಷಯ ಸ್ಥಿತಿ ಬಂದಾಗ ಅದು ವಿಷಮ ಪರಿಸ್ಥಿತಿಯಲ್ಲಿ ಕೂತ್ಕೊಂಡಿದೆ, ಅದನ್ನು ಸರಿದಾರಿಗೆ ತೆಗೆದುಕೊಂಡು ಹೋಗಬೇಕು. ಹಾಗೆ ಸರಿಯಾದ ನಿಟ್ಟಿನಲ್ಲಿ ಖರ್ಚುಗಳನ್ನು ನೋಡಬೇಕು. ಇವೆಲ್ಲವನ್ನು ತಾವು ಅವಲೋಕನ ಮಾಡಿ. ಈ ನಿಯಮಗಳೇನಿದ್ದಾವೆ, ಈ 5 ಚಮತ್ಕಾರಿ ನಿಯಮಗಳೆಂಬುದಾಗೆ ನಾನು ಇದನ್ನು ಹೇಳ್ತೇನೆ. ತುಳಸಿ ಗಿಡದಲ್ಲಿ ಮಾಡ್ತಕ್ಕಂಥ ನಿಯಮಗಳು ಇದು ಖಂಡಿತ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದಾರಿದ್ರ್ಯವನ್ನು ತೊಲಗಿಸಿ, ದುಷ್ಟ ಶಕ್ತಿಗಳಾಗಿರ್ಬೋದು, ದುಷ್ಟ ಜನಗಳ ದೃಷ್ಟಿ ಆಗಿರ್ಬೋದು, ಏನೇ ಒಂದು ಸಮಸ್ಯೆಗಳಿಂದ ಆ ಮನೆಯಲ್ಲಿ ಹಣ ನಿಲ್ಲದೆ ಇರುವಂಥ ಒಂದು ಪರಿಸ್ಥಿತಿಯಲ್ಲಿದ್ದಾಗ ಈ ತಂತ್ರ ಏನಿದೆ ಖಂಡಿತ ನಿಮಗೆ ಪರಿಹಾರ ಕೊಡುತ್ತೆ. ಮಹಾಲಕ್ಷ್ಮಿ ಆವಾಸ ಸ್ಥಾನ ಸ್ವರೂಪವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಕಳೆ, ಹಾಗೆ ಲಕ್ಷ್ಮಿಯ ಪ್ರವೇಶ, ಹಾಗೆ ಧನಲಕ್ಷ್ಮಿ ಕಾಲಿಡ್ತಾಳೆ ಎಂಬುದಾಗಿ ತಾವು ನೋಡ್ಕೊಳ್ಬೋದಾಗಿದೆ. ನೋಡಿ, ಮಾಡಬೇಕಾಗಿರ್ತಕ್ಕಂಥ ಒಂದು ನಿಯಮವನ್ನು ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಈ 5 ನಿಯಮಗಳನ್ನು ತಾವು ತುಳಸಿ ಗಿಡದ ಬಳಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಮೊದಲನೇದಾಗಿ, ತುಳಸಿ ಗಿಡ ನಿಮ್ಮ ಮನೆಯಲ್ಲಿರುತ್ತೆ, ಜೊತೆಗೆ ಜಾಗ ಇದ್ದರೆ ಬಾಳೆ ಗಿಡವನ್ನು ಸಹ ಅದರ ಪಕ್ಕದಲ್ಲಿ ಬೆಳೆಯುವಂಥ ಒಂದು ಪ್ರಯತ್ನ ಮಾಡಿ. ಬಾಳೆ ಈ ವಿಷ್ಣುವಿನ ಆವಾಸ ಸ್ಥಾನ ಎಂಬುದಾಗಿ ಹೇಳ್ತೀವಿ. ಇದರ ಒಂದು ಪ್ರಯೋಜನ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ತಾಂಡವಾಗಿ ಇಡುತ್ತೆ, ಹಾಗೆ ಆ ಮನೆಯಲ್ಲಿ ತುಳಸಿಯ ಒಂದು ಕೃಪೆ ಹೆಚ್ಚಾಗುತ್ತೆ. ನಿಮ್ಮ ಮನೆಯಲ್ಲಿ ದುಡ್ಡು, ಹಾಗೆ ಆ ಮನೆಯಲ್ಲಿ ಐಶ್ವರ್ಯ ಸಂಪತ್ತು ಯಾವಾಗಲೂ ಸಿದ್ಧಿಯಾಗಿರುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಎರಡನೇದಾಗಿ ನಿಯಮ ನೋಡೋದಾದರೆ, ಯಾವಾಗಲೂ ಏನು ಈ ಹಸಿರಿನಿಂದ ಕಂಗೊಳಿಸ್ಬೇಕು. ತುಳಸಿ ಎಲೆ ಬಾಡೋಗುವಂಥದ್ದಾಗಿರ್ಬೋದು ಅಥವಾ ಎಲೆ ಒಣಗೋಗಿರೋದು, ಈ ಕೆಳಗಡೆ ಬಿದ್ದಿರೋದು, ಈ ರೀತಿಯಾದಂಥ ಒಂದು ವ್ಯವಸ್ಥೆಯಲ್ಲಿ ಇಡಬೇಡಿ. ಸದಾಕಾಲ ಹಚ್ಚ ಹಸಿರಿನಿಂದ ಇರುವಂಥ ಪ್ರಕಾರವಾಗಿ ತಾವು ತುಳಸಿ ಗಿಡವನ್ನು ನೋಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇರಲಿ. ಇದು ಯಾವಾಗ ಬಾಡುತ್ತೆ ಅಥವಾ ಸಮಸ್ಯೆ ಆಗುತ್ತೆ, ನಿಮ್ಮ ಮನೆಗೂ ಸಹ ಸಮಸ್ಯೆ ಆಗುವಂಥ ಸಾಧ್ಯತೆಗಳಿರುತ್ತದೆ. ಹಾಗಾಗಿ ಅದನ್ನು ಎಚ್ಚರಿಕೆಯಿಂದ ನೀವು ಒಳ್ಳೆಯ ರೀತಿಯಲ್ಲಿ ಆರೈಕೆಯಿಂದ ನೋಡ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಮಾಡಿ ಹಾಗಿಟ್ಕೊಳ್ಳಿ. ತುಳಸಿ ಗಿಡಕ್ಕೆ ವಸ್ತ್ರವನ್ನು ಏಕಾದಶಿ ದಿನದಂದು ತಾವು ಹಾಕುವಂಥದ್ದನ್ನು ಮಾಡಿ. ತುಳಸಿ ದೈವಿಕ ಒಂದು ಪ್ರತಿಮೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಅದಕ್ಕೆ ತಾವು ಏನು ವಸ್ತ್ರವನ್ನು ಹಾಕ್ತೀರಾ ಅದರಿಂದ ದೇವಿ ಬಹಳಷ್ಟು ಕೃಪೆ ನಿಮ್ಮ ಮೇಲೆ ಬೀಳುತ್ತೆ ಎಂಬುದಾಗಿ ನೋಡ್ಬೋದಾಗಿದೆ. ಆದರೆ ಕೆಂಪು ವರ್ಣದ ವಸ್ತ್ರವನ್ನು ಮಾತ್ರ ತಾವು ಹಾಕೋ ಹಾಗಿಲ್ಲ. ಯಾಕಂದರೆ ತುಳಸಿ ಬುಧ ತತ್ವವನ್ನು ಸೂಚಿಸಿದ್ರೆ ಎಲೆಗಳು ಕೆಂಪು ಕುಜತತ್ವವನ್ನು ಸೂಚಿಸುತ್ತೆ. ಎರಡೂ ಸಹ ಬೇರೆ ಬೇರೆ ರೀತಿಯಾದಂಥ ಒಂದು ಸಮಸ್ಯೆಗಳನ್ನು ತರುತ್ತೆ. ಹಾಗಾಗಿ ಕೆಂಪುದನ್ನು ಬಿಟ್ಟು ಬಿಳಿ ಅಥವಾ ಏನು ಹಸಿರು ಅಥವಾ ನೀಲಿ ಈ ವರ್ಣದ ವಸ್ತ್ರವನ್ನು ತುಳಸಿ ಗಿಡಕ್ಕೆ ಹಾಕಿ. ಇದು ಬಹಳಷ್ಟು ಶುಭ ಸಂಕೇತಗಳಿಂದ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಹೋಗಲಾಡಿಸಿ ಆ ಮನೆಯಲ್ಲಿ ಆ ದುಡ್ಡಿನ ಅಭಾವವನ್ನು ಇದು ತಡೆಗಟ್ಟುತ್ತೆ. ನಾಲ್ಕನೇದಾಗಿ, ತುಳಸಿ ಗಿಡಕ್ಕೆ ಬೇರೆ ಎಲ್ಲ ದಿನವನ್ನು ನೀರು ಹಾಕಿ, ರವಿವಾರದಂದು ಮಾತ್ರ ನೀರನ್ನು ಹಾಕಬೇಡಿ. ಈ ನಿಯಮವನ್ನು ಪಾಲನೆ ಮಾಡಿ. ರವಿವಾರ ದಿನ, ಭಾನುವಾರ ದಿವಸ ತುಳಸಿಗೆ ನೀರು ಹಾಕುವಂಥದ್ದನ್ನು ಕೆಲಸವನ್ನು ಮಾಡಬೇಡಿ, ಈ ಕೆಲಸವನ್ನು ಮಾಡಿ. ಹಾಗೆ ಐದನೇದಾಗಿ, ಮಹಿಳೆಯರು ಈ ಪೂಜೆ ಮಾಡುವಾಗ ಕೂದಲೆಲ್ಲ ಬಿಟ್ಕೊಂಡು ಏನು ಹಣೆಗೆ ಬಟ್ಟೆಲ್ಲದೆ ಪೂಜೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಿರಲ್ಲ, ಅದನ್ನು ಮೊದಲು ತೆಗೆದಾಕಿ. ನಿಮ್ಮ ಕೇಶರಾಶಿಗಳನ್ನು ಸರಿಯಾಗಿ ಕಟ್ಕೊಳ್ಳಿ. ಹಾಗೆ ಹಣೆಗೆ ಸಿಂಧೂರವನ್ನು ಹಚ್ಕೊಂಡು ತಾವು ತುಳಸಿಯನ್ನು ಪೂಜೆ ಮಾಡಿ. ಇದು ನೀವು ಹೇಗೆ ಸೌಂದರ್ಯದಾಯಕವಾಗಿ ಹಾಗೆ ಭಕ್ತಿಯಿಂದ ಎಷ್ಟು ತಾವು ಮಹಿಳೆಯರು ಮಾಡ್ತಕ್ಕಂಥ ಪೂಜೆ ಸೊಗಸಿರ್ತದೆ, ಆ ತಾಯಿ ಕೂಡ ಅಷ್ಟೇ ಬೇಗ ನಿಮಗೆ ವರವನ್ನು ಕೊಡ್ತಾಳೆ. ತಾವು ಹೇಗೇಗೋ ಹೋಗಿ ಪೂಜೆ ಮಾಡೋದ್ರಿಂದ ಅದು ಅಷ್ಟು ಶುಭಕರವಲ್ಲ. ಕೂದಲನ್ನು ಬಿಟ್ಕೊಂಡು ಹಾಗೆ ಕುಂಕುಮವನ್ನು ಹಚ್ಕೊಳ್ಳದೆ ಪೂಜೆ ಮಾಡ್ತಕ್ಕಂಥ ನಿಯಮವನ್ನು ಮಾಡಬೇಡಿ. ಇದು ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಮೊದಲು ತಡೆಯುವಂಥ ಒಂದು ವ್ಯವಸ್ಥೆ ಇರಲಿ. ನೋಡಿ, ಈ 5 ನಿಯಮವನ್ನು ತಾವು ಮಾಡೋದ್ರಿಂದ ತುಳಸಿ ಗಿಡದ ಹತ್ರ ಖಂಡಿತ ಈ ಎಲ್ಲ ದುಡ್ಡಿನ ಸಮಸ್ಯೆ ತೊಲಗುತ್ತೆ, ಹಣದ ಹೊಳೆ ಹರಿಯುತ್ತೆ, ಹಣದ ಮಳೆ ಸುರಿಸುತ್ತೆ, ಹಣಕಾಸಿನ ವಿಷಯದಲ್ಲಿ ಪ್ರಬುದ್ಧವಾಗಿ ಬೆಳೀತೀರ. ಆ ಮನೆಯಲ್ಲಿ ಆರ್ಥಿಕವಾದಂಥ ಒಂದು ಸಮಸ್ಯೆಗಳು ಕೂಡ ನಿರ್ನಾಮ ಆಗುತ್ತೆ. ಒಂದು ಒಳ್ಳೆಯ ರೀತಿಯಲ್ಲಿ ತಾವು ಇನ್ನೊಬ್ಬರಿಗೆ ಕೊಡುವಂಥ ಒಂದು ವ್ಯವಸ್ಥೆಗೆ ಹೋಗಬೇಕು.
ತಮಗೆ ಕಷ್ಟ ಇದ್ದಾಗ ಅದನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ಶಕ್ತಿ ಹಣದ ಮೂಲಕ ನಿಮಗೆ ಬರಬೇಕು. ಹಾಗೆ ನೀವು ಇನ್ನೊಬ್ಬರಿಗೆ ಕೈ ಚಾಚುವಂಥದ್ದು ಪ್ರಮೇಯ ಎಂದಿಗೂ ಕೂಡ ಬರಬಾರ್ದು. ಅಂಥ ಒಂದು ಸ್ಥಿತಿಯನ್ನು ಈ ತುಳಸಿ ಪೂಜೆ ಈ ರೀತಿ ಮಾಡೋದ್ರಿಂದ ಖಂಡಿತ ಒದಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ತಾವು ಸಾಕಷ್ಟು ಏನೇನೋ ಮಾಡ್ಬೋದು ಇದಕ್ಕೆ ಪರಿಹಾರ ಅಂತೇಳಿ, ಇಂಥದ್ದನ್ನು ಮಾಡಿ ಖಂಡಿತ. ಇದಕ್ಕೂ ಮಿಗಿಲಾಗಿ ಬೇರೆ ರೀತಿಯಾದಂತಹ ಪರಿಹಾರ ತಂತ್ರಗಳು, ಬಹಳಷ್ಟು ಸಮಸ್ಯೆ ಇದೆ, ಹಣಕಾಸಿನ ಅಡಚಣೆ ಇದೆ ಎಂಬುದಾಗಿದ್ದರೆ ಖಂಡಿತವಾಗಿ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ ಕಚೇರಿ ಮತ್ತು ಮನೆ, ಅಲ್ಲಿಯೂ ಕೂಡ ಭೇಟಿ ನೀಡಬಹುದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.